ನಿಮ್ಮ ಹೆಸರು?
ಶಾಹೀನಾ ಅಬ್ಬಿಗೇರಿ. ನನ್ನ ಮಗನ ಹೆಸರು ರಿಯಾಜ್ ಅಬ್ಬಿಗೇರಿ ರೀ.
ಹಾಂ. ತಮ್ಮೂರು?
ನಮ್ಮೂರು ಭದ್ರಾಪುರ ರೀ.
ಭದ್ರಾಪುರ.
ಹಾಂ ರೀ.
ಏನು ಸಮಸ್ಯೆ ಆಗೈತೆ ನಿಮ್ದು?
ಇವಂಗ ಥೆಲೆಸ್ಮಿಯಾ ಮೇಜರ್ ಅಂತಂದು ರಕ್ತದ ಕಾಯಿಲೆ ಐತ್ರಿ.
ಹಾಂ.
ಇವಂಗ ಮಂತ್ಲಿ ಬ್ಲಡ್ ಹಚ್ಬೇಕು ರೀ.
ಎಲ್ಲಿ ಹಚ್ತಿರ್ತಾರೆ ಅದನ್ನು?
ಕೆ ಎಮ್ ಸಿಯಾಗ ಹಚ್ತೇವೆ ರೀ.
ಈಗ ಅವ್ರ ಡಾಕ್ಟ್ರ್ ಹೋಗಿ ಕೇಳಿದ್ರೆ ಏನು ಹೇಳ್ತಾ ಇದ್ರು?
ಅವ್ರು ಬ್ಲಡ್ ಹಚ್ತಾರೆ, ಆರಾಮದಾನ ಅಂತ ಹೇಳ್ತಾರೆ ರೀ.
ಹಾಂ.
ಆದ್ರೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಇಲ್ಲಿ ಮಾಡಲ್ಲ ಅಂತ ಹೇಳ್ತಾರೆ ರೀ. ಇಲ್ಲಿ ಆ ಸ್ಪೆಷಲಿಸ್ಟ್ ಇಲ್ಲ ಅಂತ ಹೇಳ್ತಾರೆ ರೀ.
ಹಾಂ. ಮತ್ತೆ ಎಲ್ಲೈತೆ ಅಂತ ಹೇಳ್ತಾರೆ ಅವರು?
ಬೆಂಗಳೂರಾಗ ನಾರಾಯಣ ಹೃದಯಾಲಯದಾಗ ಐತ್ರಿ.
ಮತ್ತೆ ಈಗ ಅವ್ರು ಬರೆದು ಕೊಡಂದ್ರೆ ಏನು ಹೇಳ್ತಾರೆ?
ಬರ್ದು ಕೊಟ್ಟಿದ್ರಿ ಅವರು, ಕಿದ್ವಾಯಿ ಬರ್ದು ಕೊಟ್ಟಿದ್ರಿ ಒಮ್ಮೆ.
ಹಾಂ.
ಅಲ್ಲಿ ಹೋದ್ರೆ ಅವರು ಕಿದ್ವಾಯಿಲಿದ್ದ ನಾರಾಯಣ ಹೃದಯಕ್ಕೆ ಬರ್ದು ಕೊಟ್ರಿ.
ಹಾಂ.
ಅಲ್ಲಿ ಹೋದ್ರೆ ನಲ್ವತ್ತೆಂಟು ಲಕ್ಷ ಆಗುತ್ತಂತ ಹೇಳತ್ತಾರ ರೀ.
ನಲವತ್ತೆಂಟು ಲಕ್ಷ ರೂಪಾಯಿ ಹೇಳ್ತಾ ಇದಾರೆ.
ಹಾಂ ರೀ.
ಹ್ಞೂ. ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಯಾರಿಗಾರ ರಾಜಕೀಯ ಮುಖಂಡರಿಗೆ ಯಾರಿಗಾರ ಭೇಟಿಯಾಗಿದ್ದೀರಿ?
ಭೇಟಿಯಾಗಿದ್ದೀವಿ ರೀ ನಾವು.
ಯಾ.
ಈಗ ಎರಡು ವರ್ಷದಿಂದ ಬೊಮ್ಮಾಯಿ ಸರ್ಗೂ ಭೇಟಿಯಾಗಿದ್ದೀವಿ ರೀ.
ಹಾಂ ರೀ.
ನಾಲ್ಕೈದು ಸಲ ಹೋಗೋದಕ್ಕೆ ಅವ್ರು ಬೈದು ಕಳಿಸ್ಬಿಟ್ರಿ ನಮ್ಗೆ.
ಹಾಂ.
ಹಗಲೇ ಬಗಲೇ ಬರ್ತೀರಿ ಇಲ್ಲಿ, ಆಗಲ್ಲ ಹೋಗು ಅಂತಂದ್ರಿ.
ಹಾಂ. ಇವ್ರ ಅವಾಗ ಅವರು ಮುಖ್ಯಮಂತ್ರಿ ಇದ್ದಾಗ ನೀವು ಅವ್ರನ್ನ ಸ ಭೇಟಿಯಾಗಿದ್ರಿ?
ಹಾಂ ರೀ, ಅವರು ಅಧಿಕಾರದಾಗ ಇದ್ರಿ, ಅವಾಗ ಭೇಟಿಯಾಗ್ಯಾವ್ರಿ ನಾವು.
ಹ್ಞೂ. ಈಗ ಇವ್ರು ಸಿ ಎಂ ಸಿದ್ದರಾಮಯ್ಯ ಅವ್ರು ಬ ಬಂದ್ಮೇಲೆ, ಅಧಿಕಾರಕ್ಕೆ ಬಂದ್ಮೇಲೆ ಒಂದ್ಸಲ ಹೋಗಿ ಭೇಟಿಯಾಗಿದ್ರಿ ಅವ್ರಿಗೆ?
ಅವ್ರು ಭೇಟಿಯಾಗಿಲ್ರಿ. ಆದ್ರೆ ಇಲ್ಲಿ ಮಂತ್ರಿಗಳ ಹತ್ರ ಲೆಟ್ರ್ ಅವೆಲ್ಲ ಪೋಸ್ಟ್ ಮಾಡೇವ್ರಿ ಅವ್ರಿಗೆ.
ಹಾಂ. ಹಾಂ ರೀ.
ಆದ್ರೆ ಅಲ್ಲಿದ್ದ ಏನೂ ರಿಪ್ಲೈ ಬಂದಿಲ್ರಿ.
ಇಲ್ಲಿ ಮತ್ತೆ ಯಾರಿಗೆ ಭೇಟಿಯಾಗಿದ್ರಿ ಮತ್ತೆ ಇಲ್ಲಿ ನೀವು?
ಮತ್ತು ಪ್ರಹ್ಲಾದ್ ಜೋಶಿ ಆಫೀಸ್ಗೆ ಹೋಗಿ ಮೋದಿ ಸರ್ಗೆ ಇದು ಕಳ್ಸಿದ್ದು ರೀ.
ಹಾಂ. ಹಾಂ.
ಇವಂದೆಲ್ಲ ರಿಪೋರ್ಟ್ ಪೋಸ್ಟ್ ಮಾಡಿದ್ದು ರೀ. ಅವರು ಮೂರು ಲಕ್ಷದ ಲೆಟ್ರ್ ಕಳ್ಸ್ಯಾರ ರೀ.
ಹಾಂ. ಓಕೆ ಓಕೆ
ಹಾಂ ರೀ, ಅದು ಅವ್ರ ಅಧಿಕಾರದಾಗ ಇರೋ ಮಟ್ಟ ಅಷ್ಟೇ ಚಾಲ್ತಿ ಅಂತ್ರಿ. ಆಮೇಲೆ ಅದು ಫಂಡ್ ಬರಲ್ಲಂತ್ರಿ, ಅವ್ರು ದವಾಖಾನೆಯವ್ರು ಹೇಳತ್ತಾರ ರೀ.
ಹಾಂ.
ಆದ್ರೆ ಅದಕ್ಕೆ ಮೂರು ಲಕ್ಷ ಅಷ್ಟೇ ಐತ್ರಿ ಈಗ. ಹಿಂಗೆ ಮತ್ತೆ ಯಾವ ಹಣನೂ ಜಮಾ ಇಲ್ರಿ.
ಇಲ್ಲಿ ಸ್ಥಳೀಯ ಶಾಸಕರಿಗೆ ನಿಮ್ಗೆ ಯಾರು ಎಮ್ ಎಲ್ ಎ ಯಾರು ಬರ್ತಾರೆ ನಿಮಗೆ ರೀ? ಶಾಸಕರು ಯಾರು ಬರ್ತಾರೆ ನಿಮಗೆ?
ನಮ್ದು ಹಳ್ಳೀದು ನೋಡಿದ್ರೆ ಕೋನ್ ರೆಡ್ಡಿ ಅವ್ರು ಬರ್ತಾರೆ.
ಹಾಂ ಹಾಂ.
ಹಾಂ ರೀ.
ಅವ್ರು ಬರ್ತಾರನ್ರಿ?
ಹೌದು ರೀ.
ಅವ್ರಿಗೆ ಅದು ಏನಾರ ಸಂಪರ್ಕ ಮಾಡಿದ್ರಿ ನೀವು?
ಮಾಡಿಲ್ರಿ ಸರ ನಾವು.
ಹ್ಞೂ ರೀ. ಮತ್ತು ಸಂತೋಷ್ ಲಾಡ್ ಸರ್ ಅವ್ರಿಗೆ ಏನಾರ ಸಂಪರ್ಕ ಮಾ ಅವ್ರು ಏನಂದ್ರೆ ನಿಮಗೆ ರೀ?
ಹಾಂ, ಅವ್ರು ಭೇಟಿಯಾಗಿದ್ದು ರೀ ಸರ್ ನಾವು. ಸಂತೋಷ್ ಆಗುತ್ತಮ್ಮ ಅಂದ್ರಿ. ಆಗುತ್ತಮ್ಮ ಅಂತ ಹೇಳಿ ಲೆಟ್ರ್ ಎಲ್ಲ ತೊಗೊಂಡಾರ್ರಿ ನಮ್ಮ.
ಹಾಂ.
ತೊಗೊಂಡೆ ಎರಡೂವರೆ ವರ್ಷ ಆಗತ್ತೆ ರೀ.
ಓಕೆ.
ಇವತ್ತಿಗೂ ಏನು ಮಾಡಿಲ್ರಿ. ಮತ್ತು ಇಲ್ಲಿ ಪ್ರಸಾದ್ ಅಬ್ಬಾಯಿ ಸರ್ಗೂ ಭೇಟಿಯಾಗ್ಯಾವ್ರಿ ನಾವು.
ಮಾತ್ರ ಹಾಂ ರೀ.
ಅವರು ಏನು ಮಾಡಿಲ್ರಿ.
ಹಾಂ ಹಾಂ ಹಾಂ.
ಮತ್ತೊಮ್ಮೆ ಬೆಲ್ಲದ ಸರ್ಗೂ ಭೇಟಿಯಾಗ್ಯಾವ್ರಿ.
ಓಕೆ, ಏನಂದ್ರಿ ಅವರೆಲ್ಲ?
ಅವರು ಏನು ಮಾಡಿಲ್ರಿ. ಮತ್ತು ಇದಕ್ಕೆ ಹೋಗಿದ್ದೀವಿ ನಾವು ಇಲ್ಲಿ ಹೊರಟ್ಟಿ ಸರ್ ಅಂತಂದು ಅದಾರಲ್ರಿ ಅವರು, ಅಲ್ಲೂ ಹೋಗಿದ್ದೀವಿ ರೀ.
ಹಾಂ ರೀ, ಹಾಂ ರೀ.
ಅವರು ಐದು ಲಕ್ಷದ ಮಟ್ಟ ನಾ ಸಹಾಯ ಮಾಡ್ತೀನಮ್ಮ ಅಂತ ಹೇಳಿ ಕಳ್ಸಿದ್ರು ರೀ ಅವತ್ತು ಸಮಾಧಾನ ಮಾಡಿ.
ಹಾಂ. ಹಾಂ ರೀ.
ಇವತ್ತಿಗೂ ಏನು ಮಾಡಿಲ್ರಿ ಅವರು.
ಯಾರು ಏನು ಹೆಲ್ಪ್ ಮಾಡಿಲ್ಲ ರೀ ನಿಮ್ಗೆ?
ಮಾಡಿಲ್ರಿ.
ಹ್ಞೂ. ಈಗ ಕೊನೆಯದಾಗಿ ಈಗ ನಿಮ್ಮ ಮಗಗ ಈಗ ಎಷ್ಟನೇ ಎಷ್ಟು ವಯಸ್ಸಿಗೆ ಅವ ನಿಮ್ಮ ಮಗಗ?
ಈಗ ಇವಂಗ ನಾಲ್ಕೂವರೆ ವರ್ಷ ರೀ ಸರ್.
ಈಗೇನು ಸ್ಕೂಲಿಗೆ ಹೊಕ್ಕನ್ರವ?
ಹೋಗ್ತಾನೆ ರೀ.
ಏನು ಕಲಿತಾನ್ರವ?
ಎಲ್ ಕೆ ಜಿ ಕಲಿಯಾತಾನ ರೀ.
L K G.
ಮತ್ತೇನೋ ಎದ್ರಾಗೂ ಫಸ್ಟ್ ಬಂದಾನಂದ್ರಲ್ಲ?
ಹೌದು ರೀ, ಡ್ರಾಯಿಂಗ್ನಾಗ ಫಸ್ಟ್ ಬಂದಾನ ರೀ.
ಗೋಲ್ಡ್ ಮೆಡಲ್ ತೊಗೊಂಡಾನನ್ರಿ?
ತೊಗೊಂಡಾನ ರೀ.
ಹ್ಞೂ.
ಎಲ್ಲ ಆಟದಾಗೂ ಚಲೋ ಅದಾನ ರೀ. ಓದೋದು ನೆನಪಿನ ಶಕ್ತಿ ಚಲೋ ಐತ್ರಿ ಒಂದು.
ಹಾಂ ಹಾಂ.
ಅವ್ರು ಏನು ಹೇಳಿರ್ತಾರ ಅವತ್ತೆಲ್ಲ ಮನೆಗೆ ಬಂದು ಹೇಳ್ತಾನೆ ರೀ ವಾಪಸ್, ಇಂಥದ ಹೇಳ್ಕೊಟ್ಟಾರಂತ.
ಓಕೆ. ಕೊನೆಯದಾಗಿ ನೀವು ರಾಜಕಾರಣಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಸಾಮಾನ್ಯ ಜನರಿರ್ಬೋದು, ಉದ್ಯಮಿಗಳಿರ್ಬೋದು, ಅವರಿಗೆ ನೀವೇನು ಕೇಳಕ್ಕೆ ಇಷ್ಟಪಡ್ತೀರಿ?
ಇನ್ ನನ್ನ ಮಗ್ ಸಹಾಯ ಮಾಡ್ರಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ ರೀ ನಾನು.
ಹಾಂ.
ಇಂಥ ಮಕ್ಕಳು ಹುಟ್ಟಿದಾಗ ಇಂಥ ಮಕ್ಳಿಗೆ ಸಹಾಯ ಮಾಡ್ರಿ ಅಷ್ಟೂರು. ಇಂಥ ಮಕ್ಳು ಭಾಳ ಅದಾವ್ರಿ ಸರ್.
ಹಾಂ.
ಗೋರ್ಮೆಂಟು ಇಂಥ ಮಕ್ಳಿಗೆ ಏನಾರು ಫೆಸಿಲಿಟಿ ತರಬೇಕ್ರಿ ಸರ್.
ಓಕೆ.
ಒಂದೊಂದು ಪೇಷಂಟ್ ಒಬ್ರೊಬ್ರ ತಾಯಿಗೆ ಎರಡು ಮೂರು ಮಕ್ಳು ಅದಾವ್ರಿ ಇಂಥವು.
ಓಕೆ.
ಇಂಥ ಗೋರ್ಮೆಂಟಿಗೆ ಕೇಳ್ಕೊಂತೀನಿ ರೀ ನಾನು, ಇದು ಫ್ರೀ ಟ್ರೀಟ್ಮೆಂಟ್.
ಸರ್ಕಾರದಿಂದ ನಿಮಗೆ ಅನುಕೂಲ ಆಗೋ ರೀತಿ ಒಳಗೆ ಹೆಲ್ಪ್ ಆಗ್ಬೇಕಂತ ನೀವು ಹೇಳ್ತೀರಿ.
ಹಾಂ ರೀ, ಹೌದು ರೀ.
ಏನು ಕಾಯಿಲೆ ಅಂದ್ರದ?
ಅಬ್ಬಾ, ಇದು ರೀ ಥೆಲೆಸ್ಮಿಯಾ ಮೇಜರ್ ರೀ, ರಕ್ತದ ಕಾಯಿಲೆ ರೀ.
ಓಕೆ ಓಕೆ ರೀ.
ಇವ್ರು ಏನ ತಿಂದ್ರು ರಕ್ತ ಉತ್ಪಾದನೆ ಆಗಂಗೇ ಇಲ್ಲ ಸರ್ ಇವರಿಗೆ.
ಓಕೆ ಓಕೆ ರೀ.
ಮತ್ತು
ಅಂದ್ರೆ ಮುಂಚೆ ಯಾರಿಗಾರ ನಿಮ್ಮ ಮನೆಯೊಳಗೆ ಇತ್ತನ್ರಿ ಅದು?
ಯಾರಿಗೂ ಇಲ್ರಿ ಸರ್.
ಓಕೆ ಓಕೆ ಸರಿ.